DRDO ಮತ್ತೊಮ್ಮೆ ಎಲ್ಲರ ಹುಬ್ಬೇರಿಸಿದೆ ಮತ್ತು ಈ ಬಾರಿ ಭಾರತ ಇತಿಹಾಸ ಸೃಷ್ಟಿಸಿದ್ದು ಮಾತ್ರವಲ್ಲ, ಡ್ರೋನ್ನಿಂದ ಕ್ಷಿಪಣಿಯನ್ನು ಯಶಸ್ವಿಯಾಗಿ ಹಾರಿಸಿದೆ. ಹೌದು, ನಾವು UAV launch precision guided missile ಅಂದರೆ ULPGM-V3 ಬಗ್ಗೆ ಹೇಳ್ತಾ ಇದ್ದೇವೆ. ಆಂಧ್ರಪ್ರದೇಶದಲ್ಲಿ ಪರೀಕ್ಷೆಗೊಳಗಾದ ಈ ಕ್ಷಿಪಣಿಯು ನೆಲದಿಂದ ಆಕಾಶಕ್ಕೆ ಹಾರುವುದಾಗಿದ್ದು, ಶತ್ರು ಗುರಿಗಳನ್ನು ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಜೊತೆಗೆ ಭಾರತದ ಮಿಲಿಟರಿ ಸಾಮರ್ಥ್ಯಗಳಿಗೆ ಹೊಸ ಆಯಾಮವನ್ನು ನೀಡುತ್ತದೆ. ಈ ಅಸ್ತ್ರ ಯಾವುದು, ಅದು ಯಾಕೆ ವಿಶೇಷವಾಗಿದೆ ಮತ್ತು ಅದರ ಕಾರ್ಯತಂತ್ರದ ಪ್ರಾಮುಖ್ಯತೆ ಏನು ಅಂತನ್ನೋದನ್ನ ವಿವರವಾಗಿ ಅರ್ಥ ಮಾಡಿಕೊಳ್ಳೋಣ. ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆಯಲ್ಲಿರುವ ನ್ಯಾಷನಲ್ ಓಪನ್ ಏರಿಯಾ ಅಂದರೆ ರಾಷ್ಟ್ರೀಯ ಮುಕ್ತ ಪ್ರದೇಶ ಶ್ರೇಣಿಯ ಮೇಲೆ ಡ್ರೋನ್ ಹಾರಿದ್ದು, ಅದು ತನ್ನೊಡನೆ ಮಾರ್ಗದರ್ಶಿ ಕ್ಷಿಪಣಿಯನ್ನು ಹೊಂದಿತ್ತು. ಉಡಾವಣೆ ಮಾಡಿ ಕೆಲವು ಸೆಕೆಂಡುಗಳಲ್ಲೇ ಅದು ನಿಗದಿತ ಗುರಿಯನ್ನು ನಾಶಪಡಿಸಿತು. ಭಾರತವು ULPGM-V3 ಅನ್ನು ಯಶಸ್ವಿಯಾಗಿ ಪರೀಕ್ಷಿಸಿದ್ದು ಹೀಗೆ. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಎಕ್ಸ್ನಲ್ಲಿ ಈ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಮತ್ತು DRDO, MSME ಮತ್ತು ಕೈಗಾರಿಕಾ ಪಾಲುದಾರರನ್ನು ಅಭಿನಂದಿಸಿದ್ದಾರೆ. ಭಾರತದ ರಕ್ಷಣಾ ಉದ್ಯಮವು ಸ್ವಾವಲಂಬಿಯಾಗುವತ್ತ ಇದು ಒಂದು ದೊಡ್ಡ ಹೆಜ್ಜೆ ಎಂದು ಅವರು ಬರೆದಿದ್ದಾರೆ. ಈಗ ULPGM-V3 ಅಂದ್ರೆ ಏನು ಅಂತ ತಿಳಿದುಕೊಳ್ಳೋಣ. ವಾಸ್ತವವಾಗಿ ಇದು UAV ಉಡಾವಣೆ ಮಾಡುವ ನಿಖರ ಮಾರ್ಗದರ್ಶಿ ಕ್ಷಿಪಣಿ. ಇದು ಡ್ರೋನ್ ಮೂಲಕ ಗಾಳಿಯಲ್ಲಿ ಹಾರಿಸಬಹುದಾದ ಆಯುಧವಾಗಿದೆ. ಅಂದರೆ ಪೈಲಟ್ ಇಲ್ಲದೆ, ಸೈನಿಕರನ್ನು ನೆಲದಿಂದ ಕಳುಹಿಸದೆ ಶತ್ರುಗಳ ಅಡಗುತಾಣವನ್ನು ನಿಖರವಾಗಿ ಗುರಿಯಾಗಿಸುವುದು. ಈ ಕ್ಷಿಪಣಿಯನ್ನು ಟ್ಯಾಂಕ್ ವಿರೋಧಿ ಕಾರ್ಯಾಚರಣೆಗಳು, ಕಾರ್ಯತಂತ್ರದ ಗುರಿ ಉರುಳಿಸುವಿಕೆ ಮತ್ತು ಸರ್ಜಿಕಲ್ ಸ್ಟ್ರೈಕ್ಗಳಂತಹ ಕಾರ್ಯಾಚರಣೆಗಳಿಗಾಗಿ ವಿಶೇಷವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಒಂದು ಸ್ಮಾರ್ಟ್ ಮಾರ್ಗದರ್ಶನ ವ್ಯವಸ್ಥೆಯನ್ನ ಹೊಂದಿದ್ದು, ಅದು ತನ್ನ ಗುರಿಯನ್ನು ನಿಖರವಾಗಿ ತಲುಪಲು ಅನುವು ಮಾಡಿಕೊಡುತ್ತದೆ. ಇಂದಿನ ಕಾಲದಲ್ಲಿ ಯುದ್ಧಗಳು ಶೆಲ್ಗಳು ಅಥವಾ ಟ್ಯಾಂಕ್ಗಳೊಂದಿಗೆ ಮಾತ್ರ ನಡೆಯುವುದಿಲ್ಲವಾದ್ದರಿಂದ ಈ ತಂತ್ರಜ್ಞಾನವು ಬಹುಮುಖ್ಯವಾಗಿದೆ. ಇಂದಿನ ಯುದ್ಧವು ನಿಖರತೆ, ವೇಗ ಮತ್ತು ದೂರಕ್ಕೆ ಸಂಬಂಧಿಸಿದ್ದಾಗಿದೆ ಮತ್ತು ULPGM-V3 ಈ ಮೂರರಲ್ಲೂ ಗೇಮ್ ಚೇಂಜರ್ ಆಗಿದೆ. ಡ್ರೋನ್ಗಳಿಂದ ಹಾರಿಸಲಾದ ಕ್ಷಿಪಣಿಗಳು ಶತ್ರುಗಳ ಬಲಿಷ್ಠ ನೆಲೆಗಳನ್ನು ಕನಿಷ್ಠ ಸಮಯದಲ್ಲಿ, ಕಡಿಮೆ ವೆಚ್ಚದಲ್ಲಿ ಮತ್ತು ಯಾವುದೇ ಜೀವಕ್ಕೆ ಅಪಾಯವಿಲ್ಲದೆ ನಾಶಪಡಿಸಬಹುದು. ಅದಕ್ಕಾಗಿಯೇ ಚೀನಾ, ಅಮೆರಿಕ, ಇಸ್ರೇಲ್ನಂತಹ ದೇಶಗಳು ಈಗಾಗಲೇ ಈ ತಂತ್ರಜ್ಞಾನದಲ್ಲಿ ಕೆಲಸ ಮಾಡಿವೆ ಮತ್ತು ಭಾರತವು ಈಗ ಈ ಓಟಕ್ಕೆ ಪೂರ್ಣ ಬಲದಿಂದ ಪ್ರವೇಶಿಸಿದೆ.
ULPGM-V3 ಅನ್ನು ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಭಿವೃದ್ಧಿಪಡಿಸಿದೆ. ಜೊತೆಗೆ ದೇಶದ ಕೈಗಾರಿಕಾ ಪಾಲುದಾರರು, ಸ್ಟಾರ್ಟ್ಅಪ್ಗಳು ಮತ್ತು ಎಂಎಸ್ಎಂಇಗಳು ಸಹ ಇದಕ್ಕೆ ಕೊಡುಗೆ ನೀಡಿವೆ. ಅಂದರೆ ಇದು ಕೇವಲ ಕ್ಷಿಪಣಿಯಲ್ಲ, ಆದರೆ ಭಾರತದ ರಕ್ಷಣಾ ವಲಯದ ದೇಶೀಕರಣದ ದೊಡ್ಡ ಉದಾಹರಣೆಯಾಗಿದೆ. ಈ ಹಿಂದೆ ಕೆಲವೇ ದೇಶಗಳು ಹೊಂದಿದ್ದ ತಂತ್ರಜ್ಞಾನಗಳ ಮೇಲೆ ಈಗ ಭಾರತ ನಿಯಂತ್ರಣ ಸಾಧಿಸಿದೆ. ಮೇ ತಿಂಗಳಿನ ಯುದ್ಧದಂತಹ ಪರಿಸ್ಥಿತಿಗಳಲ್ಲಿಯೂ ಸಹ ಭಾರತೀಯ ಸೇನೆಯು ಪೋಖ್ರಾನ್, ಬಬೀನಾ ಮತ್ತು ಜೋಶಿಮಠದಂತಹ ಕ್ಷೇತ್ರ ಶ್ರೇಣಿಗಳಲ್ಲಿ ವ್ಯಾಪಕ ಪರೀಕ್ಷೆಗಳನ್ನು ನಡೆಸಿತ್ತು. ಈ ಪರೀಕ್ಷೆಗಳಲ್ಲಿ ಎಲೆಕ್ಟ್ರಾನಿಕ್ ವಾರ್ಫೇರ್, ಫಿರಂಗಿ ರಾಕೆಟ್ಗಳು ಮತ್ತು ಡ್ರೋನ್ಗಳು ಸಹ ಸೇರಿದ್ದವು. ULPGM-V3 ಭಾರತಕ್ಕೆ LOC, LAC ಮತ್ತು ಅಂತಾರಾಷ್ಟ್ರೀಯ ಗಡಿ ಪ್ರದೇಶಗಳಲ್ಲಿ ಕಾರ್ಯತಂತ್ರದ ಪ್ರಯೋಜನವನ್ನು ನೀಡಬಲ್ಲದು. ಈ ಕ್ಷಿಪಣಿಯ ಆಗಮನದೊಂದಿಗೆ ಭಾರತೀಯ ಸೇನೆಯ ಡ್ರೋನ್ ಕಾರ್ಯಾಚರಣೆಗಳು ಇನ್ನಷ್ಟು ಮಾರಕವೆನಿಸುತ್ತವೆ. ಈ ವ್ಯವಸ್ಥೆಯು ಶತ್ರು ಬಂಕರ್ಗಳು, ಟ್ಯಾಂಕ್ಗಳು, ರಾಡಾರ್ಗಳು ಮತ್ತು ಮೊಬೈಲ್ ಘಟಕಗಳನ್ನು ನಿಖರವಾಗಿ ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ ಮತ್ತು ಇಲ್ಲಿನ ವಿಶೇಷವೆಂದರೆ ಸೈನಿಕರನ್ನು ಕಳುಹಿಸದೆಯೇ ಇದೆಲ್ಲವನ್ನೂ ಮಾಡಬಹುದು. ಅಂದರೆ ಶೂನ್ಯ ಕ್ಯಾಶುವಲ್ಟಿ ಮತ್ತು ನಿಖರ ದಾಳಿ. ಭಾರತ ಇನ್ನು ಮುಂದೆ ಶಸ್ತ್ರಾಸ್ತ್ರಗಳನ್ನು ಖರೀದಿಸುವುದಿಲ್ಲ. ಭಾರತ ಈಗ ಸ್ವಂತವಾಗಿ ಶಸ್ತ್ರಾಸ್ತ್ರಗಳನ್ನು ತಯಾರಿಸುತ್ತಿದೆ ಮತ್ತು ಅವುಗಳನ್ನು ಯಶಸ್ವಿಯಾಗಿ ಪರೀಕ್ಷಿಸುತ್ತಿದೆ. ಮೇಕ್ ಇನ್ ಇಂಡಿಯಾ ಇನ್ನು ಮುಂದೆ ಕೇವಲ ಘೋಷಣೆಯಲ್ಲ, ಬದಲಾಗಿ ಯುದ್ಧ ಸಾಮರ್ಥ್ಯದ ಆಧಾರವಾಗಿದೆ ಎಂಬ ಸಂದೇಶ ಬಂದಿದೆ. ULPGM-V3ನ ಈ ಯಶಸ್ಸು ಈಗ ಭಾರತದ ಶಕ್ತಿ ಗಡಿಗಳಲ್ಲಿ ಮಾತ್ರವಲ್ಲ, ತಂತ್ರಜ್ಞಾನದಲ್ಲೂ ಇದೆ ಎಂದು ತೋರಿಸಿಕೊಟ್ಟಿದೆ.